ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. Maharaja Trophy Semi ಫೈನಲ್ನಲ್ಲಿ ಬೆಂಗಳೂರು ಬ್ಲಾಸ್ಟರ್ಸ್ ತಂಡ ಭರ್ಜರಿ ಗೆಲುವನ್ನು ಸಾಧಿಸುವ ಮುಖಾಂತರ ಫೈನಲ್ಗೆ ತಲುಪಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೀಸನ್ನ ಮೊದಲ ಫೈನಲಿಸ್ಟ್ ಆಗಿ ಬೆಂಗಳೂರು ಬ್ಲಾಸ್ಟರ್ಸ್ ತಂಡ ಆ, ಆಯ್ಕೆಯಾಗಿದ್ದಾರೆ. ಈ ಮ್ಯಾಚ್ನಲ್ಲಿ ಏನಾಯ್ತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟ್ಗೆ ಹಾಕಿ. ಬನ್ನಿ, ವಿಡಿಯೋನ ಪಟಾಪಟ್ ಅಂತ ಶುರು ಮಾಡಿ ಬಿಡೋಣ. ಗುಲ್ಬರ್ಗಾ ಮಿಸ್ಟಿಕ್ಸ್ ಮೊದಲು ಬ್ಯಾಟಿಂಗ್ ಮಾಡ್ತಾರೆ. ಮೊದಲು ಬ್ಯಾಟಿಂಗ್ ಮಾಡಿದ ಗುಲ್ಬರ್ಗಾ ಮಿಸ್ಟಿಕ್ಸ್ ತಂಡಕ್ಕೆ ಒಳ್ಳೆ ಆರಂಭನೇ ಸಿಗುತ್ತೆ. ಆ, ಎರಡು ಓವರ್ನಲ್ಲೇ ಮೂವತ್ತರ ಗಡಿಯನ್ನು ದಾಟ್ಬಿಡ್ತಾರೆ. ಆ, ಚೆನ್ನಾಗಿ ಆಡ್ತಿದ್ದ ಪಡಿಕಲ್ ಅವರು ಔಟ್ ಆಗ್ತಾರೆ. ಸೊ ಆರಂಭಿಕ ಆಘಾತ ಅನುಭವಿಸ್ತಾರೆ ಅಂತಲೇ ಹೇಳ್ಬೋದು. ಒಳ್ಳೆ ಸ್ಟಾರ್ಟ್ ಸಿಕ್ಕಾದ್ಮೇಲೆ ಶಾಕ್ ಆದಿರುತ್ತೆ. ಶರತ್ ಅವರು ಕೂಡ ಬೇಗ ಔಟ್ ಆಗ್ತಾರೆ. ಇದರೊಂದಿಗೆ ಮೂವತ್ತೊಂಬತ್ತಕ್ಕೆ ಎರಡು ವಿಕೆಟನ್ನು ಕಳೆದುಕೊಳ್ಳುತ್ತೆ ಮೂರು ಓವರ್ನಲ್ಲೇ. ಸೊ ಒಂದು ಕಡೆ ಲುವ್ನಿತ್ ಸಿಸೋದಿಯಾ ಚಿಂದಿ ಬ್ಯಾಟಿಂಗ್ ಆಡ್ತಾ ಇದ್ರು, ಅಬ್ಬರದ ಬ್ಯಾಟಿಂಗ್ ಆಡ್ತಾ ಇದ್ರು. ಇಪ್ಪತ್ತು ಬಾಲ್ನಲ್ಲಿ ನಲವತ್ತೊಂದು ರನ್ ಗಳಿಸ್ತಾರೆ ಅವರು, ಐದು ಫೋರ್ ಹಾಗೆಯೇ ನಾಲ್ಕು ಸಿಕ್ಸ್ ಸಹಿತ. ಇವರು ಔಟ್ ಆಗ್ಬಿಡ್ತಾರೆ ಅನ್ಫಾರ್ಚುನೇಟ್ಲಿ. ಇದರಿಂದ ರನ್ ರೇಟ್ ಕೂಡ ಕುಸಿಯುತ್ತೆ ಇವ್ರದ್ದು. ಸ್ಮರಣ್, ಅನೀಶ್ ಹಾಗೆಯೇ ವೈಶಾಖ್ ವಿಜಯ್ ಕುಮಾರ್ ಮೂರು ವಿಕೆಟ್ಗಳು ಪಟ ಪಟ ಬಿದ್ದಿದ್ದು ಇವರಿಗೆ ಹೊಡೆತ ಕೊಡ್ತು ಅಂತಲೇ ಹೇಳ್ಬೋದು. ಇದರೊಂದಿಗೆ ನೆಕ್ಸ್ಟ್ ಲೆವೆಲ್ ಆಗತ್ತಾಗತ್ತೆ, ಯಾಕಂದರೆ ಎಂಬತ್ತೊಂದಕ್ಕೆ ಆರು ವಿಕೆಟ್ಗಳನ್ನು ಇವರು ಕಳೆದುಕೊಳ್ಳುತ್ತೆ. ಸೊ ಆಮೇಲೂ ಕೂಡ ಯಾರು ಅಷ್ಟೊಂದು ಆಡಿಲ್ಲ. ರಿತೇಶ್ ಭಟ್ಕಳ್ ಮತ್ತು ಆ, ಪ್ರವೀಣ್ ದುಬೆ ಕೊಂಚ ಆಸರೆ ಆಗ್ತಾರೆ ಅಂತಲೇ ಹೇಳ್ಬೋದು. ಇವರ ಆ, ರಿತೇಶ್ ಭಟ್ಕಳ್ ಹದಿನೇಳು ಹಾಗೆಯೇ ಪ್ರವೀಣ್ ದುಬೆ ಇಪ್ಪತ್ತಾರು ರನ್ಗಳನ್ನು ಗಳಿಸ್ತಾರೆ. ಸೊ ಇವರ ಸಣ್ಣ ಕ್ಯಾಮಿಯೋದಿಂದ ಗುಲ್ಬರ್ಗ ಮಿಸ್ಟಿಕ್ ನೂರ ಐವತ್ತೈದು ರನ್ಗಳ ಸಾಧಾರಣ ಮೊತ್ತವನ್ನು ಬೆನ್ನಟ್ಟ ಕಲೆ ಹಾಕ್ತಾರೆ. ಸೊ ಬೆಂಗಳೂರು ಬ್ಲಾಸ್ಟರ್ಸ್ಗೆ ಒಂದು ಸಾಧಾರಣ ಮೊತ್ತದ ಅವಶ್ಯಕತೆ ಇರುತ್ತೆ ಫೈನಲ್ ತಲುಪೋಕ್ಕೆ. ಅದನ್ನು ಮಯಾಂಕ್ ಅಗರ್ವಾಲ್ ಮತ್ತು ಚೇತನ್ ಜೋಡಿ ಇಬ್ಬರೇನೆ ಆಲ್ಮೋಸ್ಟ್ ಮುಗಿಸಿದ್ರು ಅಂತಲೇ ಹೇಳ್ಬೋದು. ಫಸ್ಟ್ ಓಪನಿಂಗಲ್ಲೇ ತಿಂದಾಕೊಂಡ್ಬಿಟ್ರು ಮ್ಯಾಚನ್ನು. ಯಾಕಂದರೆ ಚೇತನ್ ಅವರು ಮತ್ತು ಮಯಾಂಕ್ ಅಗರ್ವಾ ಅಗರ್ವಾಲ್ ಅವರು ನೂರ ಇಪ್ಪತ್ನಾಲ್ಕು ರನ್ಗಳ ಭರ್ಜರಿ ಜೊತೆ ಆಟವನ್ನು ಆಡ್ತಾರೆ, ಅದು ಕೂಡ ಹನ್ನೆರಡು ಓವರ್ನಲ್ಲೇ. ಸೊ ಮ್ಯಾಚ್ ಅರ್ಧ ಇಲ್ಲೇ ಮುಗಿಸ್ಬಿಟ್ಟಿದ್ರು. ಆ, ನಂತರ ಫಸ್ಟ್ ವಿಕೆಟ್ ಮಯಾಂಕ್ ಅಗರ್ವಾಲ್ ರೂಪದಲ್ಲಿ ಹೋಗುತ್ತೆ. ಮೂವತ್ತೇಳು ಬಾಲ್ನಲ್ಲಿ ಐವತ್ತೆರಡು ರನ್ ಗಳಿಸಿ ಮಯಾಂಕ್ ಅಗರ್ವಾಲ್ ಔಟ್ ಆಗ್ತಾರೆ. ನೂರ ಇಪ್ಪತ್ನಾಲ್ಕು ರನ್ಗಳ ಸುದೀರ್ಘ ಪಾರ್ಟ್ನರ್ಶಿಪ್ ಇದ್ರಿಗೆ ಎಂಡ್ ಆಗುತ್ತೆ. ಕೊನೆಗೆ ಎಲ್ಲರ ಚೇತನ್ ಮತ್ತು ಭುವನ್ ರಾಜು ಮ್ಯಾಚನ್ನು ಚೆನ್ನಾಗಿಯೇ ಫಿನಿಶ್ ಮಾಡ್ತಾರೆ. ಚೇತನ್ ಅವರು ಐವತ್ತೊಂದು ಬಾಲ್ನಲ್ಲಿ ಎಂಬತ್ತೊಂಬತ್ತು ರನ್ಗಳ ಭರ್ಜರಿ ಬ್ಯಾಟಿಂಗ್ ಮಾಡ್ತಾರೆ. ಒಂಬತ್ತು ಫೋರ್ ಹಾಗೂ ನಾಲ್ಕು ಸಿಕ್ಸ್ ಇರುತ್ತೆ ಇವರ ಬ್ಯಾಟಿಂಗ್ನಲ್ಲಿ. ಸೊ ಇವರ ಇಬ್ಬರ ನಡುವಿನ ಪಾರ್ಟ್ನರ್ಶಿಪ್ ನೆರವಿನಿಂದ ಬೆಂಗಳೂರು ಬ್ಲಾಸ್ಟರ್ಸ್ ತಂಡ ಒಂಬತ್ತು ವಿಕೆಟ್ಗಳ ಭರ್ಜರಿ ಜಯದೊಂದಿಗೆ ಫೈನಲ್ ಅನ್ನು ತಲುಪ್ತಾರೆ. ಆ, ಇವರು ಮೊದಲ ಫೈನಲಿಸ್ಟ್ ಆಗ್ತಾರೆ Maharaja Trophy two thousand twenty four. ಇವತ್ತು ಮತ್ತೊಂದು ಸೆಮಿಫೈನಲ್ ಇದೆ, ಮೈಸೂರು ವಾರಿಯರ್ಸ್ ಮತ್ತು ಹುಬ್ಳಿ ಟೈಗರ್ಸ್ ನಡುವೆ. ಇವತ್ತು ಯಾರು ಗೆಲ್ತಾರೋ ಅವರು ಮತ್ತೊಮ್ಮೆ ಫೈನಲ್ ಅನ್ನು ತಲುಪ್ತಾರೆ. ಇವತ್ತು ಗೆದ್ರೆ ನಾಳೆನೇ ಫೈನಲ್ ಇರೋದು. ಸ್ವಲ್ಪ ಹೆಕ್ಟಿಕ್ ಶೆಡ್ಯೂಲ್ ಇದೆ. ಸೊ ಇವತ್ತು ಗೆದ್ ನಿನ್ನೆ ಗೆದ್ದ ತಂಡಕ್ಕೆ ಸ್ವಲ್ಪ ಗ್ಯಾಪ್ ಇದೆ. ಸೊ ನೋಡೋಣ ಇವತ್ತು ಯಾರು ಗೆಲ್ತಾರೆ ಅಂತ. ಮೈಸೂರು ವಾರಿಯರ್ಸ್ ಹೋಗ್ತಾರಾ ಇಲ್ಲ ಹುಬ್ಳಿ ಟೈಗರ್ಸ್ ಹೋಗ್ತಾರಾ ಅಂತ. ಬೆಂಗಳೂರು ಬ್ಲಾಸ್ಟರ್ಸ್ ಅಂತೂ ಒಂದು ಪ್ಲೇಸನ್ನು ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಫೈನಲ್ನಲ್ಲಿ. ನಾಳೆ ಯಾರು ವಿನ್ನರ್ ಆಗ್ತಾರೆ Maharaja Trophy two thousand twenty ಫೋರ್ದು ಅಂತ ನಮಗೆ ಸಿಗತ್ತೆ. ಸೊ ಈ ಮ್ಯಾಚು ಬೆಂಗಳೂರಿನಲ್ಲೇ ನಡೆಯುತ್ತೆ. ಅಷ್ಟು ಪಂದ್ಯ ಈ ಸರಿ ಬೆಂಗಳೂರಿನಲ್ಲೇ ಶೆಡ್ಯೂಲ್ ಆಗಿದೆ. ಫೈನಲ್ ಕೂಡ ಬೆಂಗಳೂರಿನಲ್ಲೇ ನಡೆಯುತ್ತೆ. ಸೊ ಯಾರು ಗೆಲ್ತಾರೆ ಅಂತ ನೋಡೋಣ ನಾಳೆ. ಇವತ್ತು ಸೆಮಿಫೈನಲ್ ಟೂ ಇದೆ, ಯಾರು ಫೈನಲ್ ತಲುಪ್ತಾರೆ ಅಂತ ಮೊದಲು ನೋಡೋಣ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ SPORTS IN KANNADA channel.